ಮನಸ್ಸಿನ ಶಕ್ತಿಯಿಂದ ಈ ದಿನದ ವಿಡಿಯೋದಲ್ಲಿ ಮನಸ್ಸಿನ ಶಕ್ತಿ ಮತ್ತು ಊರ್ಜೆಯಿಂದ ಏನೇನು ಮಾಡಲು ಸಾಧ್ಯ ಇದೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಇರ್ತಕ್ಕಂಥ ಊರ್ಜೆ, ಮನಸ್ಸಿನ ಶಕ್ತಿ. Where there is a will, there is a way. ಎಲ್ಲಿ ಮನಸ್ಸಿರುತ್ತೋ ಅಲ್ಲಿ ಮಾರ್ಗವೂ ಕೂಡ ಇರುತ್ತೆ. ಮಾರ್ಗ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಮಾರ್ಗದಡಿ ಅಥವಾ ಮಾರ್ಗದ ಮುಖೇನ ಯಾರು ಸಾಕ್ತಾರೆ ಅಲ್ಲಿ ಗುರಿಯು ಕೂಡ ನಿಶ್ಚಿತವಾಗಿ ಮನುಷ್ಯನಿಗೆ ಲಭ್ಯ ಆಗೋದು ಖಚಿತ. ಆದಾಗ್ಯೂ ಈ ಒಂದು ವಿಡಿಯೋದ ಟಾಪಿಕ್ ಇರ್ತಕ್ಕಂಥದ್ದು ಮನಸ್ಸಿನ ಮತ್ತು ಊರ್ಜೆಯಿಂದ ಏನೇನು ಮಾಡಲು ಸಾಧ್ಯ ಅಂತ. ಈಗ ಮನಸ್ಸಿನ ಊರ್ಜೆ ಯಾವ ರೀತಿಯಾಗಿ ನಿರ್ಮಾಣ ಆಗತ್ತೆ ಅನ್ನೋದನ್ನು ಗಮನಿಸಬೇಕು. ಮೂಲಾಧಾರ ಸ್ವಾಧಿಷ್ಠಾನದ ಸ್ಥಿತಿ, ಮೂಲಾಧಾರದ ಸ್ಥಿತಿಯಲ್ಲ, ಮನಸ್ಸಿನ ಶಕ್ತಿ ಅಂದ್ರೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಇರ್ತಕ್ಕಂತಹ ಸ್ಥಿತಿ, ಇದು ಮನಸ್ಸಿನ ಸ್ಥಿತಿಯಾಗಿದೆ. ಮನಸ್ಸಿನ ಶಕ್ತಿ ಮತ್ತು ಊರ್ಜೆಯ ಕೇಂದ್ರ ಯಾವ ರೀತಿಯಾಗಿ ಭೌತಿಕ ದೇಹ ಮೂಲಾಧಾರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಅನ್ನಮಯ ಕೋಶ, ಹಾಗೆ ಎರಡನೇ ಹಂತಕ್ಕೆ ಸಂಬಂಧಪಟ್ಟಂತೆ ಮೂಲಾಧಾರ ಆದ ನಂತರ ಸ್ವಾಧಿಷ್ಠಾನ ಮನೋಮಯ ಕೋಶ. ಈ ಮನಸ್ಸಿನ ಊರ್ಜೆ ಶಕ್ತಿ ಎಷ್ಟರ ಮಟ್ಟಿಗೆ ಇರುತ್ತೆ, ಯಾವ ರೀತಿಯಾದಂಥ ಒಂದು ಕಾರ್ಯ ಸಾಧನೆಯನ್ನ ಮಾಡಬಹುದು ಎಂಬುದಾದರೆ, ಈಗ ಲೋಕದಲ್ಲಿ ಯಾರು ಅವರ ಭೌತಿಕ ಜೀವನದಲ್ಲಿ ಉತ್ತಮವಾದಂಥ ಕಾರ್ಯಗಳನ್ನ ಮಾಡಿ ಯಶಸ್ಸನ್ನ ಸಾಧಿಸಿರ್ತಕ್ಕಂಥವರು, ಉದಾಹರಣೆಗೆ ಅವರು ಹುಟ್ಟಿದಂತಹ ಸಂದರ್ಭದಲ್ಲಿ ಒಂದು ಮನೆ ಇತ್ತು. ಅವರು ಯಾವುದೇ ಒಂದು ಸರ್ಕಾರಿ ನೌಕರಿ, ಚಿತ್ರರಂಗ, ಆಟ ಆಟ ಆಟಕ್ಕೆ ಸಂಬಂಧಪಟ್ಟಂತೆ ಕ್ರೀಡಾರಂಗ, ಇನ್ನಿತರ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ರಂಗಗಳಲ್ಲಿ ಅವರು ಪ್ರವೇಶವೇ ಇಲ್ಲ. ಆದ್ರೆ ಅವರು ಹುಟ್ಟುವಾಗ ಇರ್ತಕ್ಕಂಥದ್ದು ಒಂದೇ ಮನೆ ಇರುತ್ತೆ. ನಂತರದಲ್ಲಿ ಅವರ ಜೀವನ ಮನಃಶಕ್ತಿ, ಸ್ವಾಧಿಷ್ಠಾನ ಚಕ್ರದಲ್ಲಿ ಅವರ ಶಕ್ತಿ ಇದ್ದಾಗ ಅವರು ಒಂದು ಮನೆಯ ಜಾಗಕ್ಕೆ ಹತ್ತಾರು ಮನೆಗಳನ್ನ ನಿರ್ಮಾಣ ಮಾಡ್ತಾರೆ. ಒಂದು ಮನೆಯ ಜಾಗದಲ್ಲಿ ಇನ್ನು ಸಾಕಷ್ಟು ಫ್ಯಾಕ್ಟ್ರಿಗಳನ್ನ ನಿರ್ಮಾಣ ಮಾಡ್ತಾರೆ. ನೂರಾರು ಸಾವಿರಾರು ಜನರಿಗೆ ಸಂಬಳವನ್ನ ಕೊಡ್ತಕ್ಕಂಥ, ಅನ್ನ ಆಹಾರ ಬಟ್ಟೆಯನ್ನ ಕೊಡ್ತಕ್ಕಂಥ ಮಾಲೀಕನಾಗ್ತಾರೆ. ಯಾರು? ಸ್ವಾಧಿಷ್ಠಾನ ಚಕ್ರದಲ್ಲಿ ಶಕ್ತಿ ಇರ್ತಕ್ಕಂತಹ, ಮನೋಶಕ್ತಿ ಇರ್ತಕ್ಕಂತಹ ಮನುಷ್ಯ. ಇನ್ನು ಅದೇ ವಿಭಾಗದಲ್ಲಿ ಸ್ವಾಧಿಷ್ಠಾನ ಚಕ್ರದಲ್ಲಿ ಇರ್ತಕ್ಕಂಥ ಮನಸ್ಸಿನ ಶಕ್ತಿಯನ್ನ ನೀವು ಅಳತೆ ಮಾಡೋದಾದ್ರೆ, ಯಾವೊಬ್ಬ ಮನುಷ್ಯ ಅಧಿಕಾರದಲ್ಲಿರ್ತಾನೆ, ವಿದ್ಯಾಭ್ಯಾಸ ರಂಗದಲ್ಲಿ, ವಿದ್ಯಾಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ, ರಾಜಕೀಯ ವಿಭಾಗದಲ್ಲಿ, ಅಥವಾ ಅನ್ಯ ಯಾವುದೇ ಸರ್ಕಾರಿ ಉದ್ಯೋಗ, ಅರೆ ಸರ್ಕಾರಿ, ಇತರೆ ಪ್ರೈವೇಟ್ ಉದ್ಯೋಗಗಳಲ್ಲಾಗಿರ್ಬೋದು, ಇನೋವೇಷನ್ ಆಗಿರಬಹುದು, ಅಥವಾ ಒಬ್ಬ ಸೈಂಟಿಸ್ಟ್ ಆಗಿರಬಹುದು, ಅಥವಾ ಗಗನಯಾನವನ್ನು ಮಾಡ್ತಕ್ಕಂಥವರಾಗಿರ್ಬೋದು, ಯಾವುದೇ ವಿಭಾಗದ ಕ್ಷೇತ್ರದಲ್ಲಿ ಅವರು ಪರಿಣಿತಿಯನ್ನ ಹೊಂದಿದ್ರು ಮತ್ತು ಯಶಸ್ಸನ್ನ ಗಳಿಸಿದ್ರು ಅಂದ್ರೆ ಅದು ಸ್ವಾಧಿಷ್ಠಾನ ಚಕ್ರದಲ್ಲಿ ಇರ್ತಕ್ಕಂತಹ ಮನೋಮಯ ಕೋಶ, ಆ ಮನಸ್ಸಿನ ಊರ್ಜೆ ಶಕ್ತಿಯ ಅನುಸಾರವಾಗಿ ಈ ಒಂದು ಶಕ್ತಿಯಿಂದ ಏನೇನು ಮಾಡಲು ಸಾಧ್ಯ ಅಂದ್ರೆ ನಿಮಗೆ ಒಂದು ಯುಕ್ತ ಚಿತ್ರಣ ಈಗಾಗಲೇ ದೊರಕಿದೆ. ಯಾರು ಎರಡನೇ ವಿಭಾಗದಲ್ಲಿ ಹೇಳಿದಂತ ಹಂತದಲ್ಲಿಲ್ಲದೆ ಮನೆಯಲ್ಲಿದ್ದು ಕೂಡ ಕಾರ್ಯ ಸಾಧನೆಯನ್ನ, ಪ್ರಗತಿಯನ್ನ ಕಾಣ್ತಾರೆ, ಯಶಸ್ಸನ್ನ ಕಾಣ್ತಾರೆ. ಮನೆ ನಿರ್ಮಾಣ ಆಗಿರ್ಬೋದು, ಇತರೆ ಆಗಿರ್ಬೋದು, ಹೊಸ ಹೊಸ ಆವಿಷ್ಕಾರಗಳಾಗಿರ್ಬೋದು, ಒಟ್ಟಾರೆಯಾಗಿ ಜೀವನದಲ್ಲಿ ಯಶಸ್ಸನ್ನ ಅವಶ್ಯವಾಗಿ ಕಾಣ್ತಾರೆ. ಯಾವುದೇ ವ್ಯವಹಾರವನ್ನು ಮಾಡ್ಬೋದು. ನಂತರದ ಹಂತದ ವಿಭಾಗದಲ್ಲಿ ಕೂಡ ನಾನು ಹೇಳಿದಾಗೆ ಮೊದಲೇ ಕ್ರೀಡೆ, ಇತರೆ ರಾಜಕೀಯ, ಸರ್ಕಾರಿ ಉದ್ಯೋಗ, ಇತರೆ ವಿಭಾಗದಲ್ಲಿ ಇಲ್ಲಿ ಮನಸ್ಸಿನ ಶಕ್ತಿಯಿಂದ ಇನ್ನೊಂದು ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನ ಯಾವುದದು? ಭೌತಿಕ ಜೀವನ ಹೇಗಾದ್ರೂ ಕೂಡ ಜನರ ಮಧ್ಯೆ ಇದ್ದಾಗ ಹಾಗೂ ಹೀಗೂ ಸಾಗೇ ಬಿಡುತ್ತೆ. ಕಾಲವೂ ಕೂಡ ತಡೆಯೋದಿಲ್ಲ, ವಯಸ್ಸು ಕೂಡ ಮನುಷ್ಯನ ನಿಯಂತ್ರಣದಲ್ಲಿ ಇರೋದಿಲ್ಲ. ಕಾಲಚಕ್ರ ಹೇಗೆ ಸಾಗ್ತಾ ಇರುತ್ತೋ ಹಾಗೆ ವಯಸ್ಸು ಕೂಡ ಸಾಗ್ತಾ ಇರುತ್ತೆ. ಆ ಕಾರಣದಲ್ಲಿ ಜೀವನ ಪಥ ಕೂಡ ಚಲನೆ ಆಗ್ತಾನೆ ಇರುತ್ತೆ. ಆದ್ರೆ ಈ ಮನಃಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಿದ್ದಾಗ ಆ ಮನುಷ್ಯನ ಆಧ್ಯಾತ್ಮಿಕ ಪ್ರಗತಿ ಕೂಡ ಅಷ್ಟರ ಮಟ್ಟಿಗೆ ಆಗತ್ತೆ. ಎಲ್ಲಿ ಮನಸ್ಸಿನ ಶಕ್ತಿ ಎಂಬತಕ್ಕಂಥದ್ದು ಕೊರತೆ ಆಗಿರುತ್ತೆ, ಕಡಿಮೆ ಇರುತ್ತೆ. ಆ ಮನಃಶಕ್ತಿಯ ಕೊರತೆಯಿಂದ, ಕಡಿಮೆ ಇರುವಿಕೆಯ ಕಾರಣದಿಂದ ಈಗ ಆಧ್ಯಾತ್ಮಿಕ ವಿಭಾಗದಲ್ಲಿ ಯಾರು ಯಶಸ್ಸನ್ನ ಸಾಧಿಸಿಲ್ಲ ಅಥವಾ ಆಧ್ಯಾತ್ಮಿಕ ವಿಭಾಗಕ್ಕೆ ಪಾದಾರ್ಪಣೆಯನ್ನೇ ಮಾಡಿಲ್ಲ, ಅವರು ಹೇಗಾದ್ರೂ ಇರ್ಲಿ, ಅವರು ನಾಸ್ತಿಕ ವರ್ಗ ಅಂತಾದ್ರೂ ಹೇಗಾದ್ರೂ ಒಂದು ವರ್ಗ ಅಂತಾದ್ರೂ ಇರ್ಲಿ, ಹಾಗಿದ್ದಂತಹ ಪಕ್ಷದಲ್ಲೂ ಯಾರು ಈ ಒಂದು ಆಧ್ಯಾತ್ಮಿಕ ವಿಭಾಗಕ್ಕೆ ಪಾದಾರ್ಪಣೆಯನ್ನ ಮಾಡಿಲ್ಲ, ಅವರು ಮನಸ್ಸಿನ ಮೂಲ ಶಕ್ತಿಯನ್ನ ಆಧ್ಯಾತ್ಮಿಕ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಎಚ್ಚರಗೊಳಿಸಿ ಕಾರ್ಯವನ್ನ ಮಾಡಿಲ್ಲ ಅಂತ ಅರ್ಥ. ಆ ಮನೋಮಯ ಕೋಶಕ್ಕೆ ಶಕ್ತಿ ಲಭ್ಯ ಆಗ್ತಕ್ಕಂಥದ್ದು. ಈಗ ಊರ್ಜೆಯಿಂದ ಏನೇನು ಕಾರ್ಯವನ್ನು ಮಾಡಲು ಸಾಧ್ಯ ಆಗುತ್ತೆ ಅಂತ ನಾನು ಹೇಳ್ತಾ ಬಂದೆ. ಈಗ ಮನೋಮಯ ಕೋಶದ ಶಕ್ತಿಯಿಂದ ಆಧ್ಯಾತ್ಮಿಕ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ಬೇಕಂದ್ರೆ ಭೌತಿಕ ದೇಹವನ್ನು ಹೊಂದಿರತಕ್ಕಂಥ ಮನುಷ್ಯ ಆ ಶುದ್ಧವಾದ ಮನಃಶಕ್ತಿಯನ್ನು ಪಡಿಬೇಕಂದ್ರೆ ಈ ಭೌತಿಕ ದೇಹಕ್ಕೆ ಸಂಬಂಧಪಟ್ಟಂತೆ ಆಹಾರಾದಿಗಳು ಕೂಡ ಸಾತ್ವಿಕವಾಗಿಯೇ ಇರಬೇಕು. ಎಲ್ಲಿ ಆಹಾರ ಸಾತ್ವಿಕವಾಗಿರುತ್ತೋ ಅಲ್ಲಿ ಮನಸ್ಸು ಕೂಡ ಶುದ್ಧವಾಗುತ್ತೆ, ಶಕ್ತಿಯುತವಾಗುತ್ತೆ, ಜ್ಞಾನವರ್ಧಕವಾಗುತ್ತೆ. ಆ ಜ್ಞಾನಶಕ್ತಿಯಿಂದ ಮನಸ್ಸಿನ ಕೇಂದ್ರ ಎಂತಕ್ಕಂಥದ್ದೇನಿದೆ, ಆ ಮನಸ್ಸಿನ ಕೇಂದ್ರದಲ್ಲಿ ಕೋಟ್ಯಾನುಕೋಟಿ ಸೆಲ್ಗಳು, ಆ ಒಂದೊಂದು ಸೆಲ್ಗಳಲ್ಲೂ ಕೂಡ ಒಂದೊಂದು ವಿಧವಾದಂಥ ಜ್ಞಾನ ಲಭ್ಯ ಆಗುತ್ತೆ. ಆ ಜ್ಞಾನದ ಮೂಲ ಶಕ್ತಿಯೇ ಮನಸ್ಸಿನ ಶಕ್ತಿಯಾಗಿರುತ್ತೆ. ಕೇವಲ ಮನಸ್ಸಿದ್ದರೆ ಸಾಲದು, ಅದಕ್ಕೆ ಪಕ್ಕ ಇರ್ತಕ್ಕಂತಹ ಜ್ಞಾನವೂ ಕೂಡ ಅಗತ್ಯ. ಜ್ಞಾನವೇ ಶಕ್ತಿ, ಸಂಪನ್ನತೆ. ಹಾಗಾಗಿ ಯಾವುದೇ ಒಂದು ಮನಸ್ಸಿನ ಕಾರ್ಯ ಆಗಬೇಕಂದ್ರೆ ಅದು ಜ್ಞಾನದ ರಹಿತವಾಗಿ ನಡೀಲಿಕ್ಕೆ ಸಾಧ್ಯನೇ ಇಲ್ಲ, ಜ್ಞಾನದ ಸಹಿತವಾಗಿ ನಡೀಲಿಕ್ಕೆ ಸಾಧ್ಯ ಇದೆ. ಈಗ ಮನಸ್ಸಿನ ಶಕ್ತಿ, ಕ್ಷೇತ್ರ, ಊರ್ಜೆ ಅದು ಹೆಚ್ಚಾಗ್ಬೇಕು ಅಂದ್ರೆ ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ, ಅಂದ್ರೆ ಆತ್ಮಗಳು ಕೂಡ ಇರ್ತಾವ, ಅವಕ್ಕೂ ಮನಸ್ಸಿರುತ್ತೆ, ಅವು ಮೂರು ತತ್ವ. ಇಲ್ಲಿ ಐದು ತತ್ವ ಇರೋ ಕಾರಣದಿಂದ ದೇಹದಲ್ಲಿ ಇದ್ದಾಗ ಅನ್ನಮಯ ಕೋಶ ಮೊದಲು ಶುದ್ಧವಾಗಬೇಕು, ನಂತರದಲ್ಲಿ ಮನೋಮಯ ಕೋಶ, ಮೂಲಾಧಾರ ಚಕ್ರದ ನಂತರ ಸ್ವಾಧಿಷ್ಠಾನ ಚಕ್ರದ ಸ್ಥಿತಿ. ಯಾವಾಗ ಈ ಸ್ವಾಧಿಷ್ಠಾನ ಚಕ್ರದ ಸ್ಥಿತಿ ಸಕಾರಾತ್ಮಕವಾಗತ್ತೆ ಆಗ ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ. ಯಾವಾಗ ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ ಅವರು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಯಶಸ್ಸಾಗ್ತಾ ಬರ್ತಾರೆ. ಅವರ ಹಣೆ ಬರದಲ್ಲಿ ಯಾವ ಕ್ಷೇತ್ರ ಬರ್ದಿರುತ್ತೆ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಲಾಯರ್ ಆಗ್ಬೇಕಾ ಇತ್ಯಾದಿ ಯಾವ್ದಾದ್ರು ಒಂದು ವಿಭಾಗದಲ್ಲಿ ಏನು ಕ್ರೀಡೆ, ಕಲೆ, ಚಟುವಟಿಕೆ, ಸೈಂಟಿಸ್ಟ್ ಇತ್ಯಾದಿ ಯಾವುದೇ ವಿಭಾಗದಲ್ಲಾಗ್ಬೋದು ಯಶಸ್ಸನ್ನ ಪಡೀತಾರೆ.
ಅದಕ್ಕೆ ಮ್ಯಾಕ್ಸಿಮಮ್ ಜನರ ಹತ್ರ ಹೋದ್ರೆ ನಾನು ಯಶಸ್ಸನ್ನ ಪಡಿಬೇಕಂದ್ರೆ ಅವ್ರು ಏನ್ ಮಾಡಿಸ್ತಾರೆ ಹೇಳಿ? ಮೆಡಿಟೇಷನ್ ಮಾಡಿಸ್ತಾರೆ, ಮಂತ್ರಗಳನ್ನ ಕೊಡ್ತಾರೆ, ಚಕ್ರ ಜಾಗೃತಿಗೆ ಹೋಗ್ತಾರೆ. ಯಾವ ಚಕ್ರಕ್ಕೆ? ಸ್ವಾಧಿಷ್ಠಾನ ಚಕ್ರದ ಜಾಗೃತಿಗೆ. ಮೂಲಾಧಾರ ಚಕ್ರದ ನಂತರ ಸ್ವಾಧಿಷ್ಠಾನ ಚಕ್ರದ ಜಾಗೃತಿ ಆದಂತಹ ಪಕ್ಷದಲ್ಲಿ ಆಗ ಮನುಷ್ಯ ಜೀವನದಲ್ಲಿ ಯಶಸ್ಸನ್ನ ಕಾಣಲು ಸಾಧ್ಯ. ಬಯಸಿದಂತ ಪ್ರೀತಿ ಪ್ರೇಮ ಆಗಿರಬಹುದು, ಎಲ್ಲರ ಅನುಭವಕ್ಕೆ ಎಲ್ಲ ಹೇಗೆಗೂ ಸಿಗುವುದಿಲ್ಲ, ಕರ್ಮಫಲ ನಿಶ್ಚಯ. ಮತ್ತು ವೈವಾಹಿಕ ಜೀವನದ ಜೊತೆ ಜೊತೆಗೆ ವೃತ್ತಿರಂಗ, ಅದರಲ್ಲಿ ಯಶಸ್ಸಾಗ್ತಕ್ಕಂಥದ್ದು. ಹಾಗೆ ಬಿಸ್ನೆಸ್ಸಿನ ವಿಭಾಗ, ಆ ಒಂದು ರಂಗದಲ್ಲೂ ಕೂಡ ಕಲೆ, ಚಟುವಟಿಕೆ ಇತ್ಯಾದಿ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನ ಸಾಧಿಸೋದು ಇದೇ ಕಾರಣದಿಂದ. ಆದ್ರೆ ಇದನ್ನ ಯಾರು ಬಿಡಿಸಿ ಹೇಳೋದಿಲ್ಲ ಹೀಗೀಗಂತ. ಇದು ಮನಃಶಕ್ತಿಯ ಕಾರಣದಿಂದ ನಡೀತಕ್ಕಂಥದ್ದು. ಆ ಮನಃಶಕ್ತಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಈಗ ಎಷ್ಟು ಜನ ಕೋಟ್ಯಾನುಕೋಟಿ ಜನ ಫೇಲ್ಯೂರ್ ಇದ್ದಾರೆ ಜೀವನದಲ್ಲಿ. ಅವರು ತನ್ನ ಮೂಲಾಧಾರದ ಸುತ್ತಾನೆ ಶಕ್ತಿಯನ್ನು ಸುತ್ತಿಸ್ಕೊಳ್ತಾ ಸುತ್ತಿಸ್ಕೊಳ್ತಾ ಹಾಗೆ ಕಾಯ್ತಾ ಇರ್ತಾರೆ. ಅವ್ರಿಗೆಲ್ಲರಿಗೂ ಮುಕ್ತ ಅವಕಾಶ ಇದೆ, ತನ್ನನ್ನು ತಾನು ಶಕ್ತಿಯುತ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಎಬ್ಬಡು ಮುಂದಿನ ಜನ್ಮಕ್ಕೆ ಮಾಡಿದ್ರಾಯ್ತಂತ ಗೊತ್ತಿರುತ್ತೆ ಜೀವಾತ್ಮಗಳಿಗೆಲ್ಲ, ಅವನಾಗ ಮಾಡ್ತಾನೆ. ಆದ್ರೂ ಕೂಡ ಎಷ್ಟೋ ಜನ ಇರ್ತಾನೆ, ಅವನೇನಾದ್ರೂ ಹತ್ತು ಕ್ವಿಂಟಲ್ ಒಂದು ಬೆಳೆ ಬೆಳೆದ ಅಂತ ಅಂದ್ರೆ ಇವನಿದ್ದ ನಾವು ಅಷ್ಟೇ ಹಾಕ್ಬೇಕು, ಇದೆಲ್ಲ ಬರುತ್ತೆ. ಇದು ಸರಿ ಸಕಾರಾತ್ಮಕ. ಈಗ ಯಾರ ಮನೆಯಲ್ಲಿ ಒಂದ್ ಮನೆ ಕಟ್ಟಿದ್ರು ಒಂದ್ ಮೂರ್ ಅಂತಸ್ತಿಂದ ಐದು ಅಂತಸ್ತಿಂದ ಮನೆ ಕಟ್ಟಿದ್ರು ಅಂದ್ರೆ ನಾವು ಅಷ್ಟೇ ಕಟ್ಬೇಕಂತ, ಇದು ಸಕಾರಾತ್ಮಕ. ಆತ್ಮಾತ್ಮಗಳಿಗೆ ಜೀವಾತ್ಮಗಳಿಗೆಲ್ಲ ಗೊತ್ತು, ಎಲ್ಲ ರೀತಿಯಾದಂಥ ಪೈಪೋಟಿಗಳು ಕೂಡ ಗೊತ್ತು. ಆದ್ರೆ ಯಾರು ಇನ್ನು ಕಡಿಮೆ ಹಂತದಲ್ಲಿದ್ದಾರೆ ಭೂಮಂಡಲದಲ್ಲಿ, ಅವರೆಲ್ಲರ ಶಕ್ತಿ ಮೂಲಾಧಾರ ಚಕ್ರದಲ್ಲಿ ಸುತ್ತುತ್ತಾ ಇದೆ, ಸ್ವಾಧಿಷ್ಠಾನದವರೆಗೆ ತಲುಪಲಿಕ್ಕೆ ಹೋಗೋದಿಲ್ಲ ಅವರು. ಈಗ ಯಾರು ಯಶಸ್ಸನ್ನ ಪಡಿತಾ ಇರ್ತಾರೆ, ನನ್ನ ವಿಡಿಯೋದ ಮೊದ ಪ್ರಥಮ ಹಂತದಲ್ಲಿ ಹೇಳಿದಂತೆ ಅವರು ಹಲವಾರು ರೀತಿಯಾದಂಥ ದೈವಿಕ ಕಾರ್ಯಗಳನ್ನ ಮಾಡ್ತಾರೆ. ದೈವಿಕ ಕಾರ್ಯಗಳನ್ನ ಮಾಡೋದ್ರ ಜೊತೆಗೆ ಕೆಲ ವಿಧಿವಿಧಾನಗಳನ್ನ ಅನುಸರಿಸ್ತಾರೆ. ನೀವು ಹೆಚ್ಚಿನದಾಗಿ ನೋಡಿ, ಕ್ರೀಡಾ ರಂಗದಲ್ಲಿ ಇರ್ತಕ್ಕಂಥವ್ರು ಕ್ಯಾಲರೀಸ್ ಊಟ, ದೈವಿಕ ಆಚರಣೆಗಳು ಗೊತ್ತಾಗೋದಿಲ್ಲ ಸಾಮಾನ್ಯ ಜನಕ್ಕೆ. ಅಬ್ಬಬ್ಬಬ್ಬಾ ಏನ್ ಚೆನ್ನಾಗ್ ಆಡ್ತಾರೆ, ಏನ್ ಮಾಡ್ರನ್ ಇದ್ದಾರೆ, ಹಾಗೆ ಹೀಗೆ, ಏನ್ ಫ್ಯಾಷನ್ ಹಾಗೆ ಹೀಗೆ ಅಂತಾರೆ. ಅವ್ರ ಮೇಲ್ನೋಟಕ್ಕೆ ನೂರಲ್ಲಿ ಇಪ್ಪತ್ತು ಪ್ರತಿಶತ ಮಾತ್ರ ಫ್ಯಾಷನ್, ಎಂಬತ್ತು ಪ್ರತಿಶತ ಎಲ್ಲ ಪೂರ್ಣ ಆಧ್ಯಾತ್ಮ. ಇಪ್ಪತ್ತು ಪ್ರತಿಶತವೂ ಕೂಡ ಅವರ ಜೀವನದ ಎಂಬತ್ತು ಪ್ರತಿಶತದ ಮೇಲೆ ಹಾವಿಯಾಗುವಂತೆ ಯಾವಾಗ ನಡೀತಾರೆ, ಅವರ ಜೀವನ ನಷ್ಟ, ಶೂನ್ಯ ಸ್ಥಿತಿಗೆ ಹೋಗ್ಬಿಡುತ್ತೆ. ಎಂಬತ್ತು ಪ್ರತಿಶತ ಆಧ್ಯಾತ್ಮಿಕವಾಗಿರ್ತಾರೆ, ಸ್ವಾಧಿಷ್ಠಾನ ಚಕ್ರಕ್ಕೆ ತುಂಬಾ ಕೆಲಸ ಮಾಡ್ತಾರೆ, ಆ ಒಂದು ಮನಃಶಕ್ತಿಯನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ ದೈವಿಕ ಆಚರಣೆಯನ್ನು ಮಾಡೋದ್ರ ಮೂಲಕ. ಅದರಿಂದಾಗಿ ಜಿಮ್ಗೆ ಹೋಗ್ತಕ್ಕಂಥದ್ದು, ಮೆಡಿಟೇಷನ್ಗೆ ಹೋಗ್ತಕ್ಕಂಥದ್ದು, ವಾಕ್ ಮಾಡ್ತಕ್ಕಂಥದ್ದು, ಆಹಾರ ಸೇವನೆಯನ್ನು ಮಾಡ್ತಕ್ಕಂಥದ್ದು, ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ತಕ್ಕಂಥದ್ದು, ಗೋಧೂಳಿ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ದೇವಾಲಯಗಳ ಪ್ರದಕ್ಷಿಣೆ, ಹರಕೆಯನ್ನು ಹೊರ್ತಕ್ಕಂಥದ್ದು, ಉಪವಾಸ ವ್ರತಗಳನ್ನ ಮಾಡ್ತಕ್ಕಂಥದ್ದು, ಎಲ್ಲಾ ಕಾರ್ಯವನ್ನು ಮಾಡ್ತಾರೆ ಸ್ವಾಧಿಷ್ಠಾನ ಚಕ್ರದ ಮನೋಮಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು.
ಯಾವಾಗ ಯಾರಿಗೆ ಮನೋಮಯ ಶಕ್ತಿ, ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ, ಅವರು ಭೌತಿಕ ಜೀವನದ ಎಲ್ಲ ಸುಖಗಳನ್ನು ಕೂಡ ಪಡೀತಾರೆ. ಯಾವಾಗ ಈ ಒಂದು ವಿಭಾಗವನ್ನ ದಾಟಿ ಹೋಗ್ತಾರೆ ಅವರು ಸಖತ್ತು ಶ್ರೀಮಂತರು. ಶ್ರೀಮಂತಿಕೆ ಆದ ನಂತರ ಇನ್ನೊಂದು ಚಕ್ರ ಇದೆ, ಅನಾಹದ. ಯಾವುದು? ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರಕ್ಕೆ ಚಕ್ರವನ್ನ ದಾಟತಕ್ಕಂಥ ಸಂದರ್ಭ ಸಂದರ್ಭ ಸಂದರ್ಭದಲ್ಲೇ ಏ ಜಮೀನ್ ಯಾವನಿಗೆ ಬೇಕು, ಈ ಈ ಮಾರ್ಕೆಟಿಂಗ್ ಯಾವನಿಗೆ ಬೇಕು, ಹಣ ಯಾವನಿಗೆ ಬೇಕು, ಸ್ಥಾನ ಯಾವನಿಗೆ, ಪ್ರಶಸ್ತಿ ಯಾರಿಗ್ ಬೇಕು, ರಾಜಕೀಯ ಯಾವನಿಗೆ ಬೇಕು, ಸ್ಥಾನ ಯಾವ್ದು, ಎಲ್ಲವನ್ನೂ ಕೂಡ ತ್ವರಿತು ಹೋಗ್ತಾರೆ. ಅಷ್ಟೊತ್ತಿಗಾಗಲೇ ಅವರಿಗೆ ಜೀವನದ ಎಲ್ಲ ಇಷ್ಟಾರ್ಥಗಳ ನೆರವೇರಿಕೆಗೆ ಬೇಕಾದಂತೆ ಎಲ್ಲ ಅನುಕೂಲಗಳು ಕೂಡ ಲಭ್ಯ ಆಗಿ, ಆ ಲಭ್ಯದಲ್ಲೂ ಕೂಡ ಒಂದು ಹತಾಶೆ, ನಿರಾಶೆ ಅದನ್ನೆಲ್ಲ ತ್ಯಜಿಸ್ತಕ್ಕಂಥ ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಯಾವಾಗ ಸ್ವಾಧಿಷ್ಠಾನ ಚಕ್ರವನ್ನು ದಾಟಿ ಮಣಿಪುರ ಚಕ್ರದತ್ತ ಸಾಗಿದಾಗ. ಇನ್ನೇನು ಅದು ತುಂಬಾ ಜಾಗೃತಿ ಆಯ್ತು ಅಂತ ಅಂದ್ರೆ, ಯಾವೊಬ್ಬ ಮನುಷ್ಯರು ಈ ಭೂಮಂಡಲದಲ್ಲಿ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಕೋಟಿ ಇದ್ರು ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ, ಮನೆ ಬಿಟ್ಟು ಹೋಗಿದ್ದಾರೆ, ಹೆಂಡತಿ ಮಕ್ಕಳು ಬಿಟ್ಟು ಹೋಗಿದ್ದಾರೆ, ಸ್ಥಾನಮಾನಗಳೆಲ್ಲವನ್ನೂ ಕೂಡ ತೊರೆದು ಸನ್ಯಾಸತ್ವಕ್ಕೆ ಹೋಗಿದ್ದಾರೆ. ಅವರ ಮಣಿಪುರ ಚಕ್ರ ಜಾಗೃತಿ ಆಗಿದೆ ಅಂತ ಅರ್ಥ. ಇಲ್ಲಿ ಮನೋಮಯ ಸ್ಥಿತಿಗೆ ನೋಡೋಣ. ಈ ಮನೋಮಯ ಸ್ಥಿತಿ ಜಾಗೃತಿಗೆ ಅವಶ್ಯವಾಗಿ ಆಹಾರ ಪ್ರಧಾನ, ಆಚರಣೆಗಳು ಪ್ರಧಾನ. ಆಗ ಶುದ್ಧ ಭಾವ ಮತ್ತು ಮನಸ್ಸು ಇರಲು ಸಾಧ್ಯ ಆಗುತ್ತೆ. ಈ ಶುದ್ಧ ಮನಸ್ಸು ಮತ್ತು ಭಾವ ಸರಿ ಇದ್ದಂತಹ ಪಕ್ಷದಲ್ಲಿ ಮನಸ್ಸಿನ ಶಕ್ತಿ ಅಗಾಧವಾಗಿರುತ್ತೆ. ಜೀವನದ ಎಲ್ಲ ಇಷ್ಟಾರ್ಥಗಳನ್ನು ಸಕಾರಾತ್ಮಕ ಜೀವನದ ಎಲ್ಲ ಇಷ್ಟಾರ್ಥಗಳು ಕೂಡ ಅವಶ್ಯವಾಗಿ ನೆರವೇರ್ತವೆ. ಇದರಲ್ಲಿ ಎರಡನೇ ಮಾತಿಲ್ಲ. ಸ್ವಾಧಿಷ್ಠಾನದ ಪೂರ್ಣ ಜಾಗೃತಿ ನಿಮ್ಮ ಮನಸ್ಸಿನ ಪ್ರಬಲ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥದ್ದು. ಅದರಿಂದ ಆಧ್ಯಾತ್ಮಿಕ ಪ್ರಗತಿ ಕೂಡ ಸಾಧ್ಯವಾಗುತ್ತೆ. ಅದರ ಕಾರಣದಿಂದಾನೇ ಸ್ವಾಧಿಷ್ಠಾನ ಆದ ನಂತರ ಮಣಿಪುರ ಚಕ್ರಕ್ಕೆ ಜಂಪ್ ಆಗ್ತಾರೆ ಜನ. ಆಧ್ಯಾತ್ಮಿಕ ಪ್ರಗತಿ ಅದು ನೀವು ಭೌತಿಕ ಜೀವನವನ್ನು ಏನೇ ಆಚರಣೆ ಮಾಡ್ತಾರೆ, ಯಾವುದೇ ಬಿಸ್ನೆಸ್ ಮಾಡಿ, ಸಂಸಾರ ಮಾಡಿ, ಅಥವಾ ಕೀರ್ತಿ ಪ್ರತಿಷ್ಠೆಯನ್ನು ಆಡಳಿತಾನೆ ಮಾಡ್ತಾರೆ, ಯಾವುದನ್ನೇ ಪಡ್ಕೋತಾರೆ, ಅದು ತನ್ಪಾಡಿಗೆ ಆ ಊರ್ಜೆಯ ಕಾರಣದಿಂದ ಇನ್ನೊಂದು ಚಕ್ರದ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಆಗ್ತಾನೇ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಯಾವಾಗ ಅವರ ವಿಶಸ್ ಎಲ್ಲ ಫುಲ್ಫಿಲ್ ಆಗ್ತಾವೆ, ಫುಲ್ಫಿಲ್ ಆದ್ಮೇಲೆ ಸಾಕಪ್ಪ ಯಾವನಿಗೆ ಬೇಕು. ಈಗ ರಾಜ ಮನೆ ತನ್ ರಾಜ ಹಿಂದೆಲ್ಲ ಏನ್ ಮಾಡ್ತಾ ಇದ್ರು, ಒಂದ್ ಐವತ್ತರವತ್ತು ವರ್ಷ ಆಳ್ವಿಕೆ ನಡೆಸ್ತಾ ಇದ್ರು, ಇನ್ ಸಾಕಪ್ಪ ನಾವಿನ್ನ ಕಾಡಿಗೆ ಹೋಗ್ಬಿಡೋಣ, ಅಲ್ಲಿ ಭಗವಂತನ ಚಿಂತನೆಯನ್ನ ಮಾಡೋಣ ಅಂತ ಹೋಗೋರು. ಯಾಕೆ ಅವರೆಲ್ಲಾ ರೀತಿಯಾದಂತಹ ಆಚರಣೆಗಳನ್ನ ಅನುಭವಿಸ್ಬಿಡ್ತಾರೆ, ಅನುಕೂಲವನ್ನ ಪಡೆದು ಅವರ ಚಕ್ರ ಜಾಗೃತಿಯಾಗಿರುತ್ತೆ. ಮನಸ್ಸಿನ ಶಕ್ತಿ ಮತ್ತು ಊರ್ಜೆಯ ಕಾರಣದಿಂದ ಭೂಮಂಡಲದಲ್ಲಿ ಪ್ರತಿಯೊಂದನ್ನು ಕೂಡ ಸಾಧನೆ ಮಾಡಲು ಸಾಧ್ಯ ಇದೆ. ಹಾಗಾಗಿ ಮೂಲಾಧಾರ ಚಕ್ರದಿಂದ ಸ್ವಲ್ಪ ಮೇಲ್ಮುಖವಾಗಿ ಬನ್ನಿ.
ಭಕ್ತಿ ಆಚರಣೆಯನ್ನು ಮಾಡಿ, ಸಾತ್ವಿಕ ಆಹಾರ ಸೇವನೆಯನ್ನು ಮಾಡಿ, ವಿಷಯಗಳನ್ನು ಶುದ್ಧ ವಿಷಯಗಳನ್ನು ಸ್ವೀಕಾರ ಮಾಡಿ. ಅದು ನಿಮ್ಮ ದೇಹದಲ್ಲೂ ಕೂಡ ನಿಮ್ಮ ಮಿದುಳಿನಲ್ಲೂ ಕೂಡ ಶುದ್ಧ ವಿಷಯಗಳು ಉಳಿಯುವಂತೆ ಮಾಡಿ. ಯಾವುದು ಅಶುದ್ಧ ಅಂತ ವಿಷಯಗಳೆಲ್ಲವನ್ನು ಕೂಡ ತೊಡೆದು ಹಾಕ್ತಕ್ಕಂಥ, ತೊಲಗಿಸ್ತಕ್ಕಂಥ, ದೂರೀಕರಿಸ್ತಕ್ಕಂಥ ಕಾರ್ಯವನ್ನು ಮಾಡಿ. ಇದರಿಂದ ಏನಾಗುತ್ತೆ? ಯಾವಾಗ ಆಹಾರ ಶುದ್ಧ, ದೇಹ ಶುದ್ಧ, ಮನಸ್ಸು ಶುದ್ಧವಾಗುತ್ತೆ, ಆಗ ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ. ಪ್ರಕೃತಿಯು ಕೂಡ ಸಕಾರಾತ್ಮಕ ಇರ್ತಕ್ಕಂಥ ಕಾರಣದಿಂದ ಆ ದೇಹಕ್ಕೂ ಆ ಪ್ರಕೃತಿಗೂ ಮ್ಯಾಚ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಮನುಷ್ಯನ ಇಷ್ಟಾರ್ಥಗಳೆಲ್ಲವೂ ಕೂಡ ಹಂತ ಹಂತವಾಗಿ ನೆರವೇರಲು ಸಾಧ್ಯವಾಗುತ್ತೆ. ಹೀಗೆ ಮನಸ್ಸಿನ ಶಕ್ತಿಯಿಂದ ಭೂಮಂಡಲದಲ್ಲಿ ಇರ್ತಕ್ಕಂಥ ಎಲ್ಲ ಸಕಾರಾತ್ಮಕ ಇಚ್ಛೆಗಳನ್ನು ಕೂಡ ಪೂರ್ತಿ ಮಾಡ್ಕೋಬಹುದು ಅಂತ ಹೇಳ್ತೀನಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ನಿವಾರಣೆ ಪಡೆಯೋದು. ಎಷ್ಟು ವರ್ಷದ ಸಮಸ್ಯೆಗಳಾದರೂ ಸರಿ ಅದು ನಿವಾರಣೆ ಆಗ್ತಾ ಬರುತ್ತೆ. ನಂತರದಲ್ಲಿ ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅದನ್ನು ಕೇಳಿಸ್ಕೊಂಡು ಕೂಡ ಪರಿಹಾರ ಮಾಡ್ಕೋಬೇಕು. ಇದನ್ನು ಹಾಕೋತಾ ಇದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಇಂಥ ದೋಷ ಇದೆ ನೋಡು, ಇಂಥ ಸಮಸ್ಯೆ ಇದೆ ಅಂತ ನೋಡು, ಇದೇ ಕಾರಣಕ್ಕಾಗ್ತಾ ಇದೆ ನೋಡು, ಇಲ್ಲೇ ಕೇಳ್ಬೇಕು ನೋಡು, ಹಾಗೆ ಮಾಡ್ಬೇಕು, ಈಗ ದೇವರಾಚರಣೆ, ಇದೆಲ್ಲ ಕೂಡ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅದು ಕ್ರಮಬದ್ಧವಾಗಿ ನಿಮ್ಮ ಸಮರ್ಪಣೆ ಇದ್ದು ಅದನ್ನು ಕರೆಕ್ಟಾಗಿ ಸಂಕಲ್ಪ ಮಾಡಿ ಬಳಸ್ಕೊಳ್ತಾ ಇದ್ರೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಏನು ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ, ಧ್ಯಾನಕ್ಕೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ನೀವು ಮಾತನಾಡ್ಬೋದು. ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.